ನೀವು ಈ ಕಿತ್ತಲೆ ಹಣ್ಣು ತಿಂತೀರಾ, ಇದರಲ್ಲಿ ಜ್ಯೂಸ್ ಕೂಡ ಮಾಡ್ತೀರಾ. ಹಾಗೆ ಇದರಲ್ಲಿ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದರ ಸಿಪ್ಪೆ ಸಮೇತವಾಗಿ ಬಳಕೆ ಆಗುತ್ತೆ. ಹಣ್ಣು ತಿಂದ್ಬಿಟ್ಟು ಸಿಪ್ಪೆ ಬಿಸಾಕೋರು ಈ ವಿಡಿಯೋನ ಒಮ್ಮೆ ನೋಡಿ, ನೀವೇ ಶಾಕ್ ಆಗೋದು ಗ್ಯಾರಂಟಿ. ಮೊದಲಿಗೆ ಹಣ್ಣು ತಗೊಂಡು ಇದರ ಸಿಪ್ಪೆ ಎಲ್ಲ ಬಿಡಿಸ್ಕೊಂಬಿಡೋಣ. ಸಿಪ್ಪೆ ಬಿಡಿಸಾಕೋಕ್ಕೆ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಹಣ್ಣನ್ನು ಜ್ಯೂಸ್ ಮಾಡಿ ಸಿಪ್ಪೆಯನ್ನು ರೆಸಿಪಿ ಮಾಡೋಣ. ಇಲ್ಲಿ ಯಾವುದೂ ವೇಸ್ಟ್ ಆಗೋದಿಲ್ಲ. ಬನ್ನಿ ವಿಡಿಯೋ ಶುರು ಮಾಡೋಣ. ಈಗಂತೂ ತುಂಬ ಕಡಿಮೆ ಬೆಲೆಗೆ ಈ ಒಂದು ಆರೆಂಜ್ ಸಿಗುತ್ತೆ. ಹಾಗಾಗಿ ಈ ಒಂದು ಹಣ್ಣಲ್ಲಿ ಜ್ಯೂಸ್ ಮಾಡಿ ನಂತರ ಸಿಪ್ಪೆಯಲ್ಲಿ ರೆಸಿಪಿನ ಮಾಡ್ಬೋದು. ಸ್ವಲ್ಪ ಗಟ್ಟಿ ಇರುತ್ತೆ ಬಿಡಿಸುವಾಗ. ನೋಡಿ, ಈ ರೀತಿಯಾಗಿ ಬಿಡಿಸಿ ಪಾತ್ರೆಯಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಮಿಕ್ಕಿರೋ ಹಣ್ಣನ್ನು ಎತ್ತಿಟ್ಕೊಂಡ್ಬಿಡೋಣ. ಈಗ ನೋಡಿ, ಇದನ್ನು ಚೆನ್ನಾಗಿ ಒಂದು ರೌಂಡ್ ತೊಳಿಬೇಕು ಸಿಪ್ಪೆನ. ಈಗ ಇದು ಚಾಕುಕ್ಕಿಂತ ಈ ರೀತಿ ಮೆಟ್ಗತ್ತಿಯಲ್ಲಿ ತುಂಬ ಚೆನ್ನಾಗಿ ಕಟ್ ಮಾಡ್ಬೋದು. ನಾವು ಜಾಸ್ತಿ ಚಾಕುಕ್ಕಿಂತ ಈ ಮೆಟ್ಗತ್ತಿನೇ ಯೂಸ್ ಮಾಡೋದು. ಯಾಕಂದರೆ ನಮಗೆ ಎಷ್ಟು ಸಣ್ಣದು ಬೇಕೋ ಅಷ್ಟು ಸಣ್ಣದಾಗಿ ಇದರಲ್ಲಿ ಕಟ್ ಮಾಡ್ಕೊಳ್ಬೋದು. ಚಾಕುದಲ್ಲಾದರೆ ಅಷ್ಟು ನಮಗೆ ನೀಟಾಗೋದಿಲ್ಲ ಕೆಲಸ. ಹಾಗಾಗಿ ಪ್ರತಿಯೊಂದು ಕಟ್ ಮಾಡೋಕ್ಕೆ ನಾವು ಈ ಒಂದು ಮೆಟ್ಕತ್ತಿ ಅಂತ ಹೇಳ್ತೀವಿ, ನಾವು ಅದನ್ನು ಯೂಸ್ ಮಾಡ್ತೀವಿ. ಆರೆಂಜ್ ಸಿಪ್ಪೆ ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಕಟ್ ಮಾಡೋದು. ನೋಡಿ, ಕಟ್ ಮಾಡಿದ್ದೀನಿ. ಅರ್ಧ kg ಆಗುವಷ್ಟು ಸಿಪ್ಪೆನ ರೆಡಿ ಮಾಡಿದ್ದೀನಿ. ನೋಡಿ, ಚೆನ್ನಾಗಿ ತೊಳೆದಿದ್ದೀನಿ ಒಂದು ರೌಂಡ್. ಈಗ ಇದು ರೆಡಿ ಇದೆ. ಈಗ ಇದನ್ನು ಫ್ರೈ ಮಾಡ್ಕೊಂಬಿಡೋಣ. ದಪ್ಪ ತಳದ ಒಂದು ಕಡಾಯಿ ತಗೊಂಡು ಇದಕ್ಕೆ ತುಪ್ಪ 2 ಚಮಚದಷ್ಟು ತುಪ್ಪ ಹಾಕಿ ಕಟ್ ಮಾಡಿ ತೊಳೆದಿರುವ ಈ ಸಿಪ್ಪೆನ, ಆರೆಂಜ್ ಸಿಪ್ಪೆನ ಹಾಕ್ತಾಯಿದ್ದೀನಿ. ಈ ಆರೆಂಜ್ ಸಿಪ್ಪೆ ಒಂದು ಕಲರ್ ಬರುತ್ತೆ, ಫ್ರೈ ಮಾಡ್ತಾ ಮಾಡ್ತಾ ರೆಡ್ ಕಲರ್ ಬರುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ತಾನೇ ಇರಬೇಕು ಮೀಡಿಯಮ್ ಫ್ಲೇಮಲ್ಲಿಟ್ಟು. ಯಾಕಂದರೆ ಈ ಒಂದು ಫ್ರೈ ಮಾಡೋದ್ರಲ್ಲೇ ಅದು 3/4% ಬೆಂದಿರಬೇಕು. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡಿ ಅದರ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ತುಪ್ಪದ ಘಮ ಹಾಗೆ ಆರೆಂಜ್ ಸಿಪ್ಪೆಯ ಘಮ ಬಿಟ್ಕೊಂಡ್ಬಿಡಬೇಕು. ಘಮ್ ಅನ್ನುವ ಸ್ಮೆಲ್ ಬರ್ತಾ ಇರುತ್ತೆ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗ ನೋಡಿ, ಕಲರ್ ಚೇಂಜ್ ಆಗಿದೆ, ಇವಾಗ ಫ್ರೈ ಆಗಿದೆ. ಇದಕ್ಕೆ 2 ಗ್ಲಾಸಷ್ಟು ನೀರು ಹಾಕಿ, ಗಾಂಧಾರಿ ಮೆಣಸಿದ್ರೆ ಗಾಂಧಾರಿ ಮೆಣಸು, ಅದಿಲ್ಲ ಅಂದರೆ ಸಣ್ಣದಾಗಿರುವ ಖಾರದಾಗಿರುವ ಮೆಣಸಿನ್ಕಾಯಿ ಒಂದು 7ರಿಂದ 8 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಇದನ್ನು ಈ ರೀತಿ ತರಿ ತರಿಯಾಗಿ ಕುಟ್ಕೊಂಡ್ಬಿಡೋಣ. ಇದಕ್ಕೆ ಉಪ್ಪು, ಹುಳಿ, ಖಾರ ಮಸ್ತಾಗಿರಬೇಕು. ಹಾಗಾಗಿ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ ಹಣ್ಣಾಗಿರುವುದು ತೊಗೊಂಡು ಈ ರೀತಿ ತರಿ ತರಿಯಾಗಿ ಕುಟ್ಟಿ ನೋಡಿ, ಈ ರೀತಿ ಜಜ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನು ತೆಗೆದು ಕುದೀತಾ ಇದೆ ನೋಡಿ ಆರೆಂಜ್ ಸಿಪ್ಪೆ, ಅದಕ್ಕೆ ಈ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಇದಕ್ಕಿಗೆ ಒಂದು ಬಿಲ್ಲೆ ಗಾತ್ರದ ಶುಂಠಿ ಬೇಕಾಗುತ್ತೆ. ಶುಂಠಿನ ಕಟ್ ಮಾಡಿ ಅಥವಾ ಜಜ್ಜಿ ಹಾಕೋದು ಬದಲಿ ಈ ರೀತಿ ತುರಿದ್ಬಿಟ್ಟು ಹಾಕಬೇಕು. ತುರಿದು ಹಾಕಿದಷ್ಟು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಶುಂಠಿನ ತುರಿದು ಹಾಕಿದ್ದೀನಿ. ಘಮ ಚೆನ್ನಾಗಿರ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕಿದ್ರೂ ತುಂಬ ರುಚಿ ಕೊಡುತ್ತೆ. ಇವಾಗ ಇದು ತುರ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಬಿಲ್ಲೆ ಗಾತ್ರದ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ, ಆ ರಸ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಒಂದು 100 ಗ್ರಾಮಷ್ಟು, 1/4 kg ಸಿಪ್ಪೆ ತೊಗೊಂಡ್ರೆ 100 ಗ್ರಾಮಷ್ಟು ಬೆಲ್ಲ ಸಾಕಾಗುತ್ತೆ. ಪುಡಿ ಮಾಡಿ ಹಾಕಿ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ 1/4 ಚಮಚದಷ್ಟು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಬೆಲ್ಲ ಎಲ್ಲ ಚೆನ್ನಾಗಿ ಅದಕ್ಕೆ ಮಿಕ್ಸ್ ಆಗಿ ನೀರು ಬಿಟ್ಕೊಳ್ಳುತ್ತೆ, ಬೆಲ್ಲದ ನೀರು ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ಒಂದು 3/4% ಈ ಒಂದು ಸಿಪ್ಪೆ ಬೆಂದಿದೆ. ಇವಾಗ ಈ ಬೆಲ್ಲವನ್ನು ಹಾಕಿ ಮತ್ತೆ ಒಂದು 10ರಿಂದ 15 ನಿಮಿಷಗಳ ಕಾಲ ಬೇಯಿಸಿದರೆ ಈ ಸಿಪ್ಪೆ ಚೆನ್ನಾಗಿ ಕಂಪ್ಲೀಟಾಗಿ ಬೆಂದಿರುತ್ತೆ. ಹಾಗೆ ನೀರಿನ ಅಂಶ ಹೋಗಿ ನೋಡಿ ಈ ರೀತಿ ಪಾಕ ಥರ ರೆಡಿಯಾಗುತ್ತೆ. ಇದೊಂಥರ ಲೇಹ ಜೇನಿನ ಒಂದು ಟೇಸ್ಟ್ ಬರುತ್ತೆ. ಮತ್ತು ಹಾಗಲಕಾಯಿ ಪಲ್ಯ ಮಾಡಿದಾಗ ಹೇಗೆ ರುಚಿ ಇರುತ್ತೋ ಆ ರೀತಿ ರುಚಿ ಇರುತ್ತೆ. ಸ್ವಲ್ಪ ಒಗ್ಗರೆ, ಹಾಗೆ ಮಿಕ್ಕಿದೆಲ್ಲ ರುಚಿ, ಸ್ವೀಟು, ಉಪ್ಪು, ಹುಳಿ, ಖಾರ ಎಲ್ಲ ಮಸ್ತಾಗಿರುತ್ತೆ. ಯಾಕಂದರೆ ಆರೋಗ್ಯ ರೀತಿಯಿಂದ ನೋಡಿದರೂ ಕೂಡ ಇದು ತುಂಬ ಒಳ್ಳೆಯದು. ಇದನ್ನು ಚಪಾತಿಗೆ, ಬಿಸಿ ಬಿಸಿ ಅನ್ನಕ್ಕೂ ಕೂಡ, ಮತ್ತು ಕೆಂಪಕ್ಕಿ ಅನ್ನ ಮತ್ತು ಈ ಕುಚುಗುಲಕ್ಕಿ ಅನ್ನಕ್ಕೆ ಮಸ್ತಾಗಿರುತ್ತೆ. ಇವಾಗ ಇದು ರೆಡಿ ಆಯಿತು ನೋಡಿ. ಬಿಸಿ ಬಿಸಿಯಾಗಿರುವ ಆರೆಂಜ್ ಸಿಪ್ಪೆಯಲ್ಲಿ ಮಾಡಿರುವ ಈ ಡಿಫ್ರೆಂಟಾಗಿರುವ ಗೊಜ್ಜು ರೆಡಿ ಆಯಿತು ಸ್ನೇಹಿತರೆ. ನಮಗಂತೂ ಈ ಹಾಗಲಕಾಯಿ ಪಲ್ಯನ ನಾವು ಈ ರೀತಿ ಮಾಡ್ಕೊಳ್ತೀವಿ, ಆ ರೀತಿ ಒಂದು ರುಚಿ ಕಾಣಿಸ್ತು. ಹಾಗಾಗಿ ಒಂದು ಬಾಳೆ ಎಲೆ ಪೀಸ್ ಇಟ್ಕೊಂಡು ಅದಕ್ಕೆ ಇವಾಗ ಈ ರೆಡಿ ಮಾಡಿಕೊಂಡಿರುವ ಆರೆಂಜ್ ಸಿಪ್ಪೆಯ ಗೊಜ್ಜನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ರುಚಿ ಇತ್ತು, ಹಾಗೆ ಚೆನ್ನಾಗೂ ಕೂಡ ಬೆಂದಿದೆ. ಇವಾಗ ಒಂದು ಬೌಲ್ ಅನ್ನ ಇದ್ದರೆ ಅದಕ್ಕೆ ಸಾಂಬಾರೇ ಬೇಡ. ಈ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ಗೊಜ್ಜಲ್ಲೇ ಅನ್ನನ ಕಲಸಿ ನೀವು ಮಕ್ಕಳಿಗೂ ತಿನ್ನಿಸ್ಬೋದು. ಮೆತ್ತಗೆ ಅನ್ನ ಮಾಡಿಕೊಂಡ್ರೆ ಈ ಗೊಜ್ಜಲ್ಲಿ ಅನ್ನ ಸ್ವಲ್ಪ ಉಪ್ಪು, ಹುಳಿ, ಖಾರ ಮಸ್ತಾಗಿರೋದ್ರಿಂದ ಒಂದು ಒಳ್ಳೆಯ ರುಚಿ ಇರುತ್ತೆ. ನಮ್ಮ ಮನೆಯಲ್ಲಿ ನನ್ನ ಮಗನಿಗೆ ತುಂಬ ಇಷ್ಟ ಆಯಿತು ಈ ಗೊಜ್ಜು, ಇಷ್ಟಪಟ್ಟು ತಿಂದಿದ್ದು. ನಿಮ್ಮ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ.
ಹಾಗಿದ್ರೆ ಈ ಬಿಸಾಕುವ ಆರೆಂಜ್ ಸಿಪ್ಪೆಯಲ್ಲಿ ಒಮ್ಮೆ ಈ ರೆಸಿಪಿನ ಇದೇ ಥರದಲ್ಲಿ ಟ್ರೈ ಮಾಡಿ ನೋಡಿ.
ನಿಮಗೂ ಇಷ್ಟ ಆಗುತ್ತೆ, ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ಸಿಂಪಲ್ ಆಗಿರುವ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.